ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘ ಇವತ್ತಿಗೆ ಈ ತಿಂಗಳಿಗೆ ಒಂದು ವರ್ಷ ಪೂರಸ್ತಾ ಬಂದಿದೆ ಸಂಘಟನೆ ಪ್ರಾರಂಭವಾಗಿ ಅದು ನಮ್ಮ ಸಂಘಟನೆಯ ಬೆನ್ನೆಲುಬಾಗಿ ನಮ್ಮ ಸಂತೋಷ್ ಹೆಗಡೆ ಸರ್ ಅವರು ಬೆನ್ನೆಲುಬಾಗಿ ನಿಂತು ನಮ್ಮನ್ನ ಮುನ್ನಡೆಸ್ತಾ ಇರೋದು ತುಂಬಾ ಹೆಮ್ಮೆಯ ವಿಷಯ ಹಾಗಾಗಿ ಈ ಒಂದು ವರ್ಷದಲ್ಲಿ ಅನೇಕ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಲು ತಮ್ಮ ನಮ್ಮ ಪಲ್ಲಕ್ಕಿ ಸ್ವಾಮೀಜಿ ಗುರುಗಳು ಮತ್ತು ಕಾಲಕಾಲ ಗುರುಗಳು ಮತ್ತು ಅಲೋ ಅಮ್ಮನವರು ಮತ್ತು ಅನೇಕ ಗಣ್ಯರು ಎಲ್ಲ ಒಂದು ಪ್ರೇರೇಪಡೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೀವಿ ಈಗ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ ರೈತ ಸಂಘಟನೆ ಹೇಳಿ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘವನ್ನ ಸ್ಥಾಪನೆ ಮಾಡಿ ನಮ್ಮ ಪ್ರಕಾಶ್ ಅವರ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಸಂತೋಷ್ ಹೆಗಡೆಯವರ ಮುಂದಾದ ಈ ಒಂದು ಯೋಜನೆಯನ್ನ ಮಾಡ್ತಾ ಇದ್ವಿ ಈ ಒಂದು ವರ್ಷದಲ್ಲಿ ನಾವು ಏನೇನು ಸಾಧನೆ ಮಾಡಿದೀವಿ ಅಂತಂದ್ರೆ ಯಾವುದು ಇನ್ನು ಅಂಬೆಗಾಲ ಇರ್ತಾ ಇದ್ದೀವಿ ಯಾಕೆ ಅಂದ್ರೆ ನಮ್ಮ ಸಂತೋಷ್ ಮಾರ್ಗದರ್ಶನ ಏನು ಹೇಳ್ತಾರೋ ಅದ್ರ ಪ್ರಕಾರ ನಾವು ನಡೆಸ್ತಾ ಇದ್ವಿ ಒಂದು ಹೆಮ್ಮೆಯ ವಿಷಯ ಅಂತಂದ್ರೆ ಕೇವಲ ಒಂದು ಎರಡು ತಿಂಗಳ ಹಿಂದೆ ಹೊಸಪೇಟೆಯಲ್ಲಿ ವಿಜಯನಗರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಬೇಕು ಅಂತ ಹೇಳಿ ನಾವು ಸಂತೋಷ್ ಹೆಗಡೆ ಅವರ ಒಂದು ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಹೊಂದ್ಕೊಂಡಿದ್ವಿ ಹಂಪಿಯಿಂದ ಹೊಸಪೇಟೆಗಳನ್ನು ಪಾದಯಾತ್ರೆಯನ್ನು ಹಮ್ಮಿಕೊಂಡು ಪಾದಯಾತ್ರೆಯನ್ನು ಹಂಕೊಂಡಾಗ ನಮ್ಮ ಸಂತೋಷ್ ಹೆಗಡೆ ಅವರೇ ಚಾಲನೆ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರ ಏನು ಅಲ್ಲಿ ಹಂಪೆಯಲ್ಲಿ ಹೆಜ್ಜೆ ಇಟ್ಟು ಆ ಒಂದು ಹೆಜ್ಜೆ ಆ ಇಡೀ ಏರಿಯಾವನ್ನೇ ಆ ಇಡೀ ಜಿಲ್ಲೆಯಲ್ಲೇ ಗಡಗಡ ನಡೆಸಿತು ಏನ್ ಸಂತೋಷ್ ಹೆಗಡೆ ಅವರು ಬಂದಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಪಾದಯಾತ್ರೆಯಲ್ಲಿ ಸಂತೋಷ್ ಅವರು ಉಪಸ್ಥಿತರ ಹೆಂಗೆ ಅಂತ ಹೇಳಿ ಬಂದ್ರು ಇಡೀ ಸರ್ಕಾರ ಕೇವಲ ಎರಡು ತಿಂಗಳಲ್ಲಿ ಸಾಧನ ಸಮಾವೇಶ ಮಾಡಿದ್ರು ಹೊಸಪೇಟೆಯಲ್ಲಿ ಅಲ್ಲೇ ಘೋಷಣೆ ಮಾಡಿದ್ರು ಸಕ್ಕರೆ ಕಾರ್ಖಾನೆಯಿಂದ ಕೆಲವೇ ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು ಅಂದ್ರೆ ಅವರ ಒಂದು ವ್ಯಕ್ತಿತ್ವ ಹೇಗೆ ಅಂತಂದ್ರೆ ಏನಾದರೂ ಒಂದು ಹಿಡಿದ ಕೆಲಸವನ್ನು ಮಾಡಬೇಕು ಅನ್ನೋದಾದ್ರೆ ಖಂಡಿತವಾಗ ಆ ಕೆಲಸ ಆದೇ ಆಗುತ್ತೆ ಅದು ನಮ್ಮಂತ ನಿಮ್ಮ ಎಲ್ಲ ಹಿರಿಯರಿಗೂ ಸ್ಫೂರ್ತಿ ಅವರು ಎಂಬತ್ತೇಳು ವರ್ಷದಲ್ಲಿ ಉಸ್ಪೇಟೆಯನ್ನು ಬಂದು ಆ ಒಂದು ರೈತರಿಗೆ ತುಂಗಭದ್ರ ಅಚ್ಚುಕಟ್ಟು ಪ್ರದೇಶದಲ್ಲಿ ಸುಮಾರು ಸಾವಿರಾರು ಎಕರೆ ಕಬ್ಬನ್ನು ಸಾಗಿಸುವಂತ ರೈತರಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ ಕಬ್ಬಿನ ಕಾರ್ಖಾನೆ ಸಕ್ಕರೆ ಕಾರ್ಖಾನೆ ಮುಚ್ಚಿ ಹೋಗಿ ಹಲವಾರು ವರ್ಷಗಳಾಯ್ತು ಇದನ್ನ ಏನಾದ್ರೂ ಮಾಡಿ ನಾವು ಪ್ರಾರಂಭ ಮಾಡಬೇಕಾದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತ ನಾವು ಕೇಳಿಕೊಂಡಾಗ ನಾನು ಬರ್ತೀನಿ ನೀವು ಪ್ರಾರಂಭ ಮಾಡಿ ಅಂತ ಹೇಳಿದ್ರು ಆಗ ಈಗ ಹಲವಾರು ಉದ್ಯಮಿಗಳು ಒಬ್ಬರಲ್ಲ ಸರ್ಕಾರ ಮತ್ತು ಉದ್ಯಮಿಗಳು ಕೂಡ ಹೊಸ ಪೇಜಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ರೈತರಿಗೆ ಅನುಕೂಲವಾಗುವ ಯೋಚನೆ ಮಾಡಿ ಎಷ್ಟೊಂದು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿದ್ರು ಆಗದಂತಹ ಕೆಲಸ ನಮ್ಮ ಸಂತೋಷ ಗಣ್ಯರು ಸರ್ ಕಾಲಿಕ ಕ್ಷಣ ಜಾರಿ ಆಗುವಂತಹ ಯೋಜನೆ ಜಾರಿ ಅಂದ್ರೆ ಅಂತಹ ಒಂದು ಒಂದು ವ್ಯಕ್ತಿಗಳು ನಮ್ಮ ಜೊತೆ ಅದು ನಮಗೆ ಹೆಮ್ಮೆ ಯಾಕಂದ್ರೆ ಕೃಷಿಯಲ್ಲಿ ಇವತ್ತು ಏನಾಗಿದೆ ಕೃಷಿ ಅಂದ್ರೆ ಬೇಡ ವ್ಯವಸಾಯ ಅಂದ್ರೆ ಬೇಡ ಎಲ್ಲರೂ ಕೂಡ ಸಿಡಿಗೆ ಬರುವಂತಹ ಪರಿಸ್ಥಿತಿ ಉದ್ಭವ ಆಗಿರೋದ್ರಿಂದ ನಾವು ನಮ್ಮ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದಿಂದ ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸಿ ಕಡಿಮೆ ಖರ್ಚಿನಲ್ಲಿ ವ್ಯವಸಾಯವನ್ನು ಮಾಡಿ ರೈತ ಲಾಭದಾಯಕವಾಗಿ ಬೆಳಿಬೇಕು ಅನ್ನೋದನ್ನ ಇವತ್ತು ನಮ್ಮ ಅವರ ಕೈಯಿಂದ ರೈತ ಯಾತ್ರ ರಥಯಾತ್ರೆಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ ಆ ರಥಯಾತ್ರೆ ಇಡೀ ರಾಜ್ಯದ ಪ್ರತಿ ಹಳ್ಳಿಗೂ ಹೋಗುತ್ತೆ ಆ ಪ್ರತಿ ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ ವೈಯಕ್ತಿಕವಾಗಿರ್ಬೋದು ಅಲ್ಲಿ ಏನಾದ್ರೂ ಜಾಗಗಳ ಸಮಸ್ಯೆ ಇರಬಹುದು ಹೊಲ ದಾರಿ ಇಲ್ಲದ ಸಮಸ್ಯೆ ಇರಬಹುದು ಹಲವಾರು ವರ್ಷಗಳಲ್ಲಿ ಯಾವುದೋ ಪಾಣಿ ಆಗದೆ ಮೂಲಭೂತ ಸೌಕರ್ಯಗಳ ಕೊರತೆಗಳು ಕೊಟ್ಟಿರ್ತೀವಿ ಅದರಲ್ಲಿ ಬರೆದು ಆ ಡಬ್ಬಿಯಲ್ಲಿ ಹಾಕ್ತಾರೆ ಒಂದು ಜಿಲ್ಲೆಯಲ್ಲಿ ಇಡೀ ಜಿಲ್ಲೆ ಸುತ್ತರೆದು ಒಂದು ದಿನ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಉಸ್ತುವಾರಿ ಸಚಿವಗಳು ಮತ್ತು ತಹಸೀಲ್ದಾರರು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ನ್ಯಾಯಮೂರ್ತಿಗಳು ಮತ್ತು ಅನೇಕ ನಮ್ಮ ಪೊಲೀಸ್ ಸೂಪ್ರಿಂಡೆಂಟ್ ಆಫ್ ಪೊಲೀಸ್ ಅವರು ಬಂದಿದ್ದಾರೆ ಅಂತವನ್ನ ಕರೆದು ಮತ್ತೆ ಇನ್ನೂ ನ್ಯಾಯವಾದಿಗಳು ಮತ್ತು ಅನೇಕ ನಮ್ಮ ಪ್ರಗತಿಪರ ಚಿಂತಕರು ಬಂದಿದ್ದಾರೆ ಇವ್ರನ್ನೆಲ್ಲ ಸೇರಿಸಿ ಜನತಾ ನ್ಯಾಯಾಲಯದ ಮುಂದೆ ಆ ಒಂದು ಏನು ರೈತರಿಂದ ಕ್ರೋಢೀಕರಿಸಿದ್ದೀವೋ ಆ ಒಂದು ಸಂಕಷ್ಟಗಳನ್ನು ಏನೇನಿದೆ ಮನೆ ಮುಂದೆ ಈ ಮನೆ ಮನೆಗೆ ಹೋಗಿ ಮಾಡಕ್ಕಾಗದಿಲ್ಲ ಅದನ್ನ ಕ್ರೋಢೀಕರಿಸ ಜನತಾ ನ್ಯಾಯಾಲಯದ ಮುಂದೆ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಸಂತೋಷ್ ಸರ್ ಅವರ ನೇತೃತ್ವದಲ್ಲಿ ಆ ಒಂದು ಯೋಜನೆಗಳು ಆ ಒಂದು ಏನು ಕಷ್ಟ ಕಾರ್ಪಣ್ಯಗಳಂತ ಅಂತ ಹೇಳಿ ಆ ಒಂದು ಕೂಡ ಕರೆಸಿ ರೈತರ ಸಮ್ಮುಖದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲರ ಕಷ್ಟಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಇವತ್ತು ರೈತ ರಥಯಾತ್ರೆಗೆ ಚಾಲನೆ ಕೊಡ್ತಾ ಇದೀವಿ ಇದು ನಮ್ಮ ಸಂಘದಿಂದ ಮೊದಲನೆಯ ಒಂದು ಹೆಜ್ಜೆ ಯಾಕಂದ್ರೆ ಸರ್ಕಾರ ಹೇಳ್ತಾ ಇದೆ ಮನೆ ಬಾಗಿಲಿಗೆ ಬಂದು ಎಲ್ಲ ಮಾಡಿಕೊಡ್ತೀವಿ ಅಂತ ಆದ್ರೆ ಕೂಡ ನಮ್ಗೆ ಏನು ಅಂದ್ರೆ ಓಡಾಡಿ ಓಡಾಡಿ ಸಾಕಾಗಿ ಸುಸ್ತಾಗಿ ಅಲ್ಲಿಗೆ ಅನುದಾನದ ಮೇಲೆ ಸರ್ಕಾರ ಕೆಲಸ ಮಾಡಿಕೊಡ್ತಾ ಇದೆ ಅದು ನಿಲ್ಬೇಕು ನಮ್ಮ ರೈತರಿಗೆ ಏನ್ ಕೆಲಸ ಆಗ್ಬೇಕಾದ್ರೆ ಬೇಗ ಕೆಲಸ ಆಗ್ಬೇಕು ಈಗ ಒಂದು ಉದಾಹರಣೆ ಕೊಡ್ತೀನಿ ನಾನು ಆಧಾರ್ ಕಾರ್ಡ್ ಅನ್ನ ಕಡ್ಡಾಯ ಮಾಡಿದ್ರು ಓಕೆ ಅದು ಒಂದು ಒಳ್ಳೆಯ ಉತ್ತಮ ಬೆಳವಣಿಗೆ ಮತ್ತು ಒಳ್ಳೆಯದು ಪ್ರೋತ್ಸಾಹ ಆಧಾರ್ ಕಾರ್ಡ್ ಕೊಟ್ಟ ಮೇಲೆ ಸರ್ಕಾರ ಒಂದು ಯೋಚನೆ ಮಾಡ್ಬೇಕಾಗಿತ್ತು ಏನು ಎಂಟು ಜನ ಅಣ್ಣ ತಮ್ಮಂದಿರ್ತಾರೆ ಎಂಟು ಜನ ಹನ್ನೊಂಬತ್ತರಲ್ಲಿ ಮೂರು ಐದು ಜನ ಅವ್ರಿಗೆ ಕೆಲಸ ಕಾರ್ಯಗಳಿಗೋ ಅಥವಾ ಬೇರೆ ಯಾವುದಕ್ಕೋ ಮದುವೆಗೋ ಹೊಲ ನಾವು ಬ್ಯಾಂಕಿಗೆ ಹಾಕ್ಬೇಕಾಗಿರುತ್ತೆ ಅಥವಾ ಮಾರಾಟ ಮಾಡಬೇಕಾಗಿರುತ್ತೆ ಆ ಎಂಟು ಜನದಲ್ಲಿ ಏಳು ಜನ ಕೊಡ್ತಾರೆ ಒಬ್ಬ ಆಧಾರ್ ಕಾರ್ಡ್ ಕೊಡಲ್ಲ ಆ ಪ್ರಾಣಿ ಅಲ್ಲಿ ನಿಲ್ಲುತ್ತೆ ಇದಕ್ಕೆ ಪರಿಹಾರ ಏನು ಸರ್ಕಾರ ಯಾವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದೆ ಮತ್ತೆ ಇದಕ್ಕೇನಾದ್ರೂ ಒಂದು ಗೈಡ್ಲೈನ್ ಬರ್ಬೇಕಾಗಿತ್ತಲ್ಲ ಏಳು ಜನ ಕೊಟ್ಟಿದ್ದಾರೆ ಎಂಟೇನು ಕೊಟ್ಟಿಲ್ಲ ಇವತ್ತೇನು ಏನು ಯೋಚನೆ ಮಾಡಬೇಕಲ್ಲ ಇಂಥದ್ದು ಸಮಸ್ಯೆಗಳಿದಾವೆ ಇವನ್ನೆಲ್ಲ ಯೋಚನೆ ಮಾಡಿದ್ರೆ ನಾವು ಒಬ್ರೇ ಮಾಡಕ್ಕಾಗಲ್ಲ ಅಥವಾ ವೇದಿಕೆ ಮೇಲೆ ಕುಂತರೋದೇ ಮಾಡೋಕ್ಕಾಗಲ್ಲ ಇಡೀ ರೈತ ಸಮುದಾಯ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಮಾತ್ರ ನಾವೇನಾದ್ರೂ ಸಾಧನೆ ಮಾಡಕ್ ಸಾಧ್ಯ ಯಾಕಂದ್ರೆ ಇವತ್ತು ಬೆಳೆ ಇಲ್ಲ ಬೆಳೆದ್ರೆ ಬೆಲೆ ಇಲ್ಲ ಬೆಲೆ ಇದೆ ಯಾಕಿಲ್ಲ ಅಂತಂದ್ರೆ ನಮ್ಮ ಸರ್ಕಾರ ಪ್ರತಿ ತಾಲೂಕಿಗೆ ಒಂದು ಅಥವಾ ಹೋಬಳಿ ಮಟ್ಟಕ್ಕೆ ಒಂದು ಕೋಲ್ಡ್ ಸ್ಟೋರೇಜ್ ಅನ್ನು ಮಾಡಿದ್ರೆ ಬೆಲೆ ಇಲ್ಲದ ಸಮಯದಲ್ಲಿ ನಮ್ಮ ರೈತ ನಮ್ಮ ವಸ್ತುಗಳನ್ನಿಟ್ಟು ಬೆಲೆ ಬಂದಾಗ ಮಾರ್ಕೆಟ್ಗೆ ತರ್ತಿದ್ದ ಆದ್ರೆ ಗಲ್ಲಿ ಗಲ್ಲಿಗಳಿಗೆ ಒಂದು ಬಾರ್ ಓಪನ್ ಮಾಡಕ್ಕೆ ಬರುತ್ತೆ ಹೋಬಳಿಗೊಂದು ಕೋಲ್ಡ್ ಸ್ಟೋರೇಜ್ ಓಪನ್ ಮಾಡಕ್ಕೆ ಇನ್ನೂ ಯಾರು ಮನಸ್ಸು ಮಾಡ್ತಾ ಇಲ್ಲ ಸರ್ಕಾರಗಳು ಯಾರು ಮಾಡ್ಬೇಕು ನಾವು ಎಚ್ಚೆತ್ಕೊಳ್ಬೇಕು ಇದು ನಮ್ ಕೆಲಸ ತಾನೇ ನಾವು ಬೆಳೀತಾ ಇರೋದು ದೇಶಕ್ಕೆ ಅನ್ನ ಹಾಕ್ತಿರೋದು ನಾವು ನಾವೇನ್ ಮಾಡ್ಬೇಕು ಎಚ್ಚೆತ್ಕೋಬೇಕು ಎಚ್ಚೆತ್ಕೊಂಡು ಏನು ನಿಮ್ಮ ಯೋಜನೆಗಳಿದಾವೋ ಆ ಯೋಜನೆಗಳು ಸಾಕಪ್ಪ ನನಗೆ ಬೆಲೆ ಬೇಕು ಆ ಬೆಲೆ ಕೊಡೋದಕ್ಕೆ ಏನ್ ಮಾಡ್ಬೇಕು ನೀನು ಆ ಕೆಲಸವನ್ನು ಮಾಡುವಂತ ನಾವು ಭಕ್ತಿ ಕೇಳುವಂತಹ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೋಬೇಕಾಗತ್ತೆ ಇವತ್ತು ಇಲ್ಲಾಂದ್ರೆ ನಾವು ಮತ್ತೆ ಇನ್ನೇನು ಈಗ ಮೂವತ್ತು ಪರ್ಸೆಂಟ್ ಏನು ಕೃಷಿಕರು ಹಿಮ್ಮಡಿ ಆಗ್ತಿದಾರೋ ಇನ್ನು ಬರ್ತಾ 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 ಯಾರು ವ್ಯವಸಾಯನ ಮಾಡಲ್ಲ ಅವಾಗ ಏನ್ ತಿನ್ಬೇಕಾಗುತ್ತೆ ಮಣ್ಣು ತಿನ್ಬೇಕಾಗುತ್ತಾ ಕಂಪ್ಯೂಟರ್ ಅಕ್ಕಿ ಬೆಳೆಯುತ್ತಾ ಅಥವಾ ಬೇರೆ ಎಲ್ಲಾದ್ರು ಅಕ್ಕಿ ದವಸ ಧಾನ್ಯಗಳು ಬೆಳೆಯಕ್ಕೆ ಸಾಧ್ಯನಾ ರೈತ ಬೆಳೆದ್ರೆ ತಾನೇ ಇಡೀ ದೇಶ ಪ್ರತಿಯೊಂದೊಂದು ಸಕಲ ಜೀವರಾಶಿಗಳು ಜೀವನದಿಂದ ಉಸಿರಾಡ್ತಕ್ಕಂಥದ್ದು ರೈತ ಬೆಳೆದ ಅನ್ನೋದಿಲ್ಲ ಉದಾಹರಣೆಗೆ ನೀವು ಯೋಚನೆ ಮಾಡಬೇಕು ನಮ್ಮ ರೈತ ಬಾಂಧವರು ಒಂದು ಯೋಚನೆಯನ್ನು ಮಾಡಿ ಇಡೀ ಸರ್ಕಾರ ಸಚಿವ ಸಂಪುಟದಲ್ಲಿ ಅವರ ಭತ್ತೆಯನ್ನು ಮತ್ತೆ ಸಂಬಳವನ್ನು ಏರಿಸಬೇಕಾದ್ರೆ ಅವರು ಎಲ್ಲ ಪಕ್ಷಭೇದಗಳನ್ನು ಮರೆತು ಮೇಜ್ ಕೊಟ್ಟಿ ಒಪ್ಪಿಗೆ ಕೊಟ್ಟರು ಪ್ರತಿಯೊಬ್ಬರು ಕೂಡ ಅವರು ಸಂಬಳವನ್ನು ಹೆಚ್ಚಿಕೊಂಡ್ರು ಅದೇ ಒಬ್ಬ ಸರ್ಕಾರದ ಒಬ್ಬ ನಮ್ಮ ಮಂತ್ರಿ ಆಗಲಿ ಶಾಸಕರಾಗಲಿ ರೈತ ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಎಂ ಎಸ್ ಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನು ಕೊಡಬೇಕಂತ ಯಾವ್ದಾದ್ರೂ ಒಬ್ಬ ರಾಜಕಾರಣಿ ಮತ್ತಿಗೆ ರಾಜ್ಯ ಯಾಕೆ ಪರ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಎಲ್ಲಿದೆ ರೈತ ಪರ ಯಾರು ಮಾಡ್ತಾ ಇದ್ದಾರೆ ರೈತ ಪರ ಇದು ಯಾರು ಮಾಡಲ್ಲ ನಾವೇ ಒಗ್ಗಟ್ಟಿನಲ್ಲಿ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿ ಪಡೀಬೇಕೇ ನಾವು ಇಲ್ಲಿ ಯಾರು ಮಾಡ್ತಾರೆ ಅಂತ ಸುಮ್ಮನೆ ಸುಮ್ನೆ ಕೂಡ ಕೆಲಸ ಆಗಲ್ಲ ಅದಕ್ಕಾಗಿದೆ ನಾವು ಈಗೇನು ಹಸಿರು ಕ್ರಾಂತಿ ಅಂತ ಹೇಳಿ ನಮ್ಮ ಹೊರಗಡೆ ಗೊಬ್ಬರ ಹಾಕಿ ಏನ್ ಕಲಿಸಿದ್ರಲ್ಲ ಒಂದು ಮಗುಗೆ ಒಂದು ದಿನ ಚಾಕ್ಲೇಟ್ ಕೊಟ್ಟರೆ ಎರಡು ದಿನ ಚಾಕ್ಲೇಟ್ ಕೊಟ್ರೆ ಮೂರು ದಿನ ಚಾಕ್ಲೇಟ್ ಕೊಟ್ರೆ ನಾಲ್ಕನೇ ದಿನ ಮಗು ಚಾಕ್ಲೇಟ್ ಕೊಡದೆ ಇದ್ರೆ ಅಳುತ್ತೆ ಅದೇ ರೀತಿ ಹೊಲಕ್ಕೆ ಒಂದು ವರ್ಷ ಹಾಕಿದ್ರು ಎರಡು ವರ್ಷ ಹಾಕಿದ್ರು ಮೂರು ವರ್ಷ ಗೊಬ್ಬರ ತಂದ್ರೆ ಅವರೇ ಹಾಕಿದ್ರು ಬೆಳೆ ಹೆಚ್ಚು ಬರ್ತಾ ಇದೆ ಒಳ್ಳೆ ಬೆಳೆ ಬರ್ತಾ ಇದೆ ಅಂತಂದು ಗೊಬ್ಬರಗಳನ್ನ ಕೊಟ್ಟರು ಆ ಗೊಬ್ಬರಗಳು ಇವತ್ತು ಏನಾಗಿದೆ ಅಂತಂದ್ರೆ ನಮ್ಮ ಬಲಗಳೆಲ್ಲ ಬಡಣಾಗಿದೆ ಏನು ಬೆಳೆದಂತಹ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಬಂದಿದ್ದೀವಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ರೈ ಕಂಪನಿಗಳು ಆ ಕಂಪನಿಯವರು ಇತ್ತೀಚೆಗೆ ಬರೀ ಕಳಪೆ ಗೊಬ್ಬರವನ್ನು ಕೊಡ್ತಾ ಇದ್ದಾರೆ ಕಳಪೆ ಗೊಬ್ಬರ ಕಳಪೆ ಬೀಜ ಕಳಪೆ ಔಷಧಿಯನ್ನು ಕೊಟ್ಟು ನಮ್ಮನ್ನು ಕೊಟ್ಟು ತೋರಿಸ್ತಾ ಇದ್ದಾರೆ ರೈತ ಸರಿಯಾಗಿ ವ್ಯವಸಾಯ ಮಾಡ್ತಾ ಇಲ್ಲ ಬೆಳೀತಾ ಇಲ್ಲ ಆಮೇಲೆ ಅವನು ವಿಷ ಪೂರಿತ ಬೆಳೀತಾ ಇದ್ದಾರೆ ಅವ್ನು ವಿಷ ಹಾಕ್ತಾ ಅಂತ ಬೆಳಿತಾರೆ ನಾವು ಮಾಡ್ತಾ ಇದೀವ ವಿಷ ಹಾಕಕ್ಕೆ ನಾವು ಗೊಬ್ಬರ ತಯಾರು ಮಾಡ್ತಿದ್ವಿ ಅವ್ನು ಕೊಟ್ಟಿದ್ದು ಔಷಧ ತಯಾರು ಮಾಡ್ತೀವ ಕಂಪನಿಗಳು ಕೊಟ್ಟಿದ್ದನ್ನು ನಾವು ಬಳಕೆ ಮಾಡಿ ಇವತ್ತು ವಿಷ ಪೂರಿತ ಮಾಡಿದೀವಿ ಇದನ್ನೆಲ್ಲ ತಪ್ಪಿಸಿ ಹಿಂದೆ ನಮ್ಮ ಹಿಂದೆ ಏನು ತಾತ ಮುತ್ತಾತನ ಕಾಲದಲ್ಲಿ ಸಾವಯವ ಕೃಷಿಯನ್ನು ಮಾಡಿ ಯಾವತ್ತಿಗೂ ಒಂದು ಉತ್ತಮ ಮಟ್ಟದಲ್ಲಿ ದೇಹ ರಾಜ್ಯರಾಗಿ ಒಂದು ಬಲಿಷ್ಠವಾಗಿದ್ರೂ ಆ ಒಂದು ನಿಟ್ಟಿನಲ್ಲಿ ನಾವು ಹಿಂದುಕೋಬೇಕಾಗಿದೆ ಸಾವಯವ ಸಾವಯವ ಕೃಷಿಯನ್ನು ಮಾಡಿ ನಾವು ಸಾವಯವ ಕೃಷಿಗೆ ಒತ್ತು ಕೊಟ್ಟು ರೈತರಲ್ಲ ಇಡೀ ನಮ್ಮ ಜಗತ್ತಿಗೆ ಆರೋಗ್ಯವಂತ ಕುಟುಂಬವನ್ನಾಗಿ ಮಾಡುವಂತಹ ಜವಾಬ್ದಾರಿ ನಮ್ಮ ರೈತರ ಮೇಲಿದೆ ಇವತ್ತು ಯಾಕಂದ್ರೆ ಇಪ್ಪತ್ತು ವರ್ಷಕ್ಕೆ ಹತ್ತು ವರ್ಷಕ್ಕೆ ಬಿ ಪಿ ಶುಗರ್ ಮತ್ತೆ ಹಾರ್ಟ್ ಅಟ್ಯಾಕ್ ಅಂತ ಪರಿಸ್ಥಿತಿ ಎದುರಾಗ್ತಾ ಇರೋದು ಯಾಕಂತಂದ್ರೆ ನಮ್ಮ ಆಹಾರದ ಪದ್ಧತಿಯಿಂದ ನಾವೇನು ಈಗ ಆಹಾರವನ್ನು ಬೆಳೀತಾ ಇದೀವೋ ಆಹಾರಗಳ ಗುಣಮಟ್ಟ ಕಡಿಮೆ ಆಗ್ತಾ ಇರೋದ್ರಿಂದ ವಿಷಪೂರಿತ ಆಗ್ತಾ ಇರೋದ್ರಿಂದ ಇವತ್ತು ನಾವು ಆ ಒಂದು ಕಷ್ಟಗಳಿಗೆ ಹೋಗ್ತಾ ಇದೀವಿ ಅದಕ್ಕೆ ನಮ್ಮ ಸಂಘಟನೆಯಿಂದ ಪ್ರತಿ ಹಳ್ಳಿಗೆ ಹೋಗಿ ಪ್ರತಿ ಜಿಲ್ಲೆಯ ಪ್ರತಿ ಹೋಬಳಿ ಹಳ್ಳಿಗಳಿಗೆ ಹೋಗಿ ಸಾವಯವ ಕೃಷಿಗೆ ಒತ್ತು ಕೊಡುವುದರ ಮೂಲಕ ತರಬೇತಿಗಳನ್ನು ಕೊಟ್ಟು ಅಲ್ಲಿ ಆ ಸಾವಯವ ಕೃಷಿಗೆ ಒತ್ತು ಕೊಡಬೇಕು ಅಂತ ಇವತ್ತು ನಾವು ನಮ್ಮ ಸಮೂಹ ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ ಹಾಗಾಗಿ ಎಲ್ಲ ನಮ್ಮ ರೈತ ಬಾಂಧವರು ಇದಕ್ಕೆ ಹೋಗೊಟ್ಟು ಮತ್ತೆ ಎಲ್ಲೆಲ್ಲಿಂದಲೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದೆ ಅದರಲ್ಲೂ ಮುಖ್ಯ ವಿಶೇಷವಾಗಿ ನಮ್ಮ ಸಂತೋಷಗಳ ಹುಟ್ಟು ಹಬ್ಬದ ದಿನ ಇವತ್ತು ಒಂದು ವಿಶೇಷವಾದ ದಿನ ಈ ದಿನವನ್ನ ನಾವು ಯಾವ ರೀತಿ ಆಚರಣೆ ಮಾಡ್ತಿದ್ದೀವಿ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಎಲೆಮಲೆ ಖಾಲಿ ಏನೋ ಕೃಷಿ ಕ್ಷೇತ್ರದಲ್ಲಿ ಮತ್ತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ರು ಅವ್ರನ್ನೆಲ್ಲ ಕರೆಸಿ ಇವತ್ತು ಅವರ ಸಮ್ಮುಖದಲ್ಲಿ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಬೇಕಾಗಿರ್ತಕ್ಕಂಥದ್ದು ಇವತ್ತು ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೀವಿ ಯಾಕೆ ಅಂತಂದ್ರೆ ಇನ್ನೂ ಅನೇಕ ಸೇವೆಗಳನ್ನು ಅವರು ಮಾಡಲಿ ಒಂದು ಅವ್ರಿಗೆ ಉತ್ತೇಜನ ಕೊಡ್ಲಿ ಅನ್ನುವ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಕುಳಿತು ಈಗಾಗ್ಲೇ ನಮ್ಮ ಪ್ರಮುಖರು ಅಂದ್ರೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಇನ್ನೂ ಅನೇಕ ಮಾತನಾಡುವರಿದ್ದಾರೆ ಅವರೆಲ್ಲರ ಮಾತುಗಳನ್ನು ಆಲಿಸಿ ತಾವು ಪ್ರಶಸ್ತಿಗಳನ್ನ ಸ್ವೀಕರಿಸಬೇಕು ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ನುಡಿಗಲ್ಲಿ ಹೇಳಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ವಂಚಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಜವಾನ್ ಜೈ ಕಿಸಾನ್